ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಈ ಒಂದು biggbossseason11ರ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಯಾರ ಒಂದು ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ ನೋಡೋಣ ಗಾಯ್ಸ್. ಗೈಸ್, ತುಂಬ ಜನ ಕೇಳ್ತಾ ಇದ್ರಿ, ಈ ಬಾರಿ ಕಿಚ್ಚನ ಚಪ್ಪಾಳೆ ಇಲ್ವಾ, ಕಿಚ್ಚನ ಚಪ್ಪಾಳೆ ಇದ್ದರೆ ಯಾರಿಗೆ ಬರಬಹುದು ಅಂತ ಕೇಳ್ತಾ ಇದ್ರಿ. ಹೌದು ಗೈಸ್, ಆ ಒಂದು ಕಿಚ್ಚನ ಚಪ್ಪಾಳೆಯ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡೋಕ್ಕೆ ಬಂದಿದ್ದೀನಿ. ಸೊ ಗೈಸ್, ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಪಾಸಿಟಿವ್ ಆರ್ ನೆಗೆಟಿವ್ ಯಾವುದಾದ್ರೂ ಒಂದು ಕಮೆಂಟ್ ಮಾಡಿ ಗೈಸ್. ಓಕೆ ಗೈಸ್, ಎಲ್ಲ ಸೀಸನ್ಗಳಲ್ಲೂ ಕೂಡ ನೀವು ನೋಡಿರ್ಬೋದು ಕಿಚ್ಚನ ಚಪ್ಪಾಳೆ ಅನ್ನೋದು ಎಷ್ಟು ಮಹತ್ವವಾಗಿರುತ್ತೆ ಅಂತ. ಈ ಸೀಸನ್ನು ಕೂಡ ಈ ಒಂದು ಕಿಚ್ಚನ ಚಪ್ಪಾಳೆ ಇದೆ ಅನ್ನೋದು ನಮಗೆ ಒಂದು ಇನ್ಫಾರ್ಮೇಷನ್ ಕೂಡ ಬಂದಿದೆ. ಮತ್ತು ಕಳಪೆ ಮತ್ತು ಉತ್ತಮ ಕೇಳ್ತಾ ಇದ್ರಿ. ಹೌದು ಗೈಸ್, ಈ ಒಂದು ಕಳಪೆ ಮತ್ತು ಉತ್ತಮ ಇಲ್ಲ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಬಾರಿ ಒಂದು ರೀತಿ ಡಿಫ್ರೆಂಟಾಗಿ ಈ ಒಂದು ಬಿಗ್ ಬಾಸ್ನ ಮಾಡ್ತಾ ಇರೋದ್ರಿಂದ, ಹೊಸ ಅಧ್ಯಾಯ ಆಗಿರೋದ್ರಿಂದ ಈ ಒಂದು ಕಳಪೆ ಮತ್ತು ಉತ್ತಮ ಕೊಟ್ಟಾದಮೇಲೆ ಕಳಪೆ ಯಾರು ಬರ್ತೀವಿ ಅವ್ರನ್ನ ಜೈಲಿಗೆ ಹಾಕಬೇಕಾಗಿರುತ್ತೆ. ಸೊ ಅದರಿಂದ ಈ ಬಾರಿ ಯಾವುದೇ ರೀತಿ ಸಪ್ರೇಟ್ ಜೈಲು ಕೂಡ ಇಲ್ಲ. ಆದ್ದರಿಂದ ಈ ಬಾರಿ ಕಳಪೆ ಮತ್ತು ಉತ್ತಮ ಇಲ್ಲ, ಅದರ ಬದಲು ಬೇರೆ ಏನಾದರೂ ಕೂಡ ಡಿಫ್ರೆಂಟಾಗಿ ಈ ಬಾರಿ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ನಂತರ ಈ ಒಂದು ಕಿಚ್ಚನ ಚಪ್ಪಾಳೆಗೆ ಬರೋದಾದರೆ, ಈ ಒಂದು ಕಿಚ್ಚನ ಚಪ್ಪಾಳೆ ಈ ಬಾರಿ ಏನಾದರೂ ಕೂಡ ಇತ್ತು ಅಂದರೆ, ಈ ಒಂದು ಕಿಚ್ಚನ ಚಪ್ಪಾಳೆ ಇತ್ತು ಅಂದರೆ ಯಾರಿಗೆ ಈ ಒಂದು ಕಿಚ್ಚನ ಚಪ್ಪಾಳೆ ಬರಬೇಕು ಅಂತ ನಿಮ್ಮ ಅಭಿಪ್ರಾಯ ಇದೆ, ಅವರ ಹೆಸರು ಕಮೆಂಟ್ ಮಾಡಿ. ಸೊ ಗೈಸ್, ಈಗ ಬಂದಿರುವಂತಹ ಪ್ರಕಾರ ಉಗ್ರಂ ಮಂಜೂರವರಿಗೆ ಈ ಒಂದು ಕಿಚ್ಚನ ಚಪ್ಪಾಳೆ ಬಂದಿದೆ ಅಂತ ನಮಗೆ ತಿಳಿದು ಬಂದಿದೆ. ನಂತರ ಇವತ್ತಿನ ಒಂದು ಎಲಿಮಿನೇಷನಲ್ಲಿ ಮನೆ ಬಿಟ್ಟು ಮೊದಲನೇದಾಗಿ ಎಲಿಮಿನೇಷನ್ ಆಗಿ ಹೋಗ್ತಾ ಇರೋದು. ಸೊ ಗೈಸ್, ಮನೆಯ ಕ್ಯಾಪ್ಟನ್ ಆದಂತಹ ಹಂಸ ಏನಿದ್ದಾರೆ, ಇವರು ಈ ಒಂದು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಮೊದಲನೇ ವಾರ ಇವರು ಮನೆಗೆ ಹಿಂತಿರುಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇದು ಒಂದು ರೀತಿ ಪಕ್ಕ ಕನ್ಫರ್ಮೇಷನ್ ಕೂಡ ಆಗಿದೆ. ನೀವು ನೋಡ್ಬೋದು, ಟ್ರೋಲರ್ಸ್ಗಳು ಕೂಡ ಆಗ್ತಾ ಇದ್ದಾರೆ. ನಾನು ಕೂಡ ಬೆಳಗ್ಗೆನೇ ಒಂದು ವೀಡಿಯೋದಲ್ಲಿ ನಿಮಗೆ ಕನ್ಫರ್ಮ್ ಮಾಡಿದ್ದೀನಿ, ಇವರು ಮನೆ ಬಿಟ್ಟು ಹೋಗಿದ್ದಾರಂತೆ, ಅಂದರೆ ಎಲಿಮಿನೇಟ್ ಆಗಿ ಮನೆ ಬಿಟ್ಟು ಹೋಗಿದ್ದಾರೆ. ಇದು ಈ ಒಂದು ವಿಡಿಯೋ ಅಪ್ಡೇಟ್ ಆಗಿದೆ. ಸೊ ಗೈಸ್, ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಪಾಸಿಟಿವ್ ಆರ್ ನೆಗೆಟಿವ್ ಯಾವ್ದಾದ್ರು ಒಂದು ಕಮೆಂಟ್ ಮಾಡಿ ಗೈಸ್.